ಝೀರೋಯಿಂದ ಶುರು ಮಾಡಿ ಇವತ್ತು ಚಂದ್ರಯಾನ್, ಗಗನ್ಯಾನ್ಗೆ ಇವಾಗ ಮಾಡ್ತಾಯಿದ್ದೀವಿ. ಪ್ರತಿಯೊಬ್ಬರೂ ಒಂದು MSME register ಮಾಡಿಕೊಂಡ್ರೆ ಒಂದು ಐಡೆಂಟಿಟಿ ಸಿಗುತ್ತೆ. ನಾವು ಒಂದು ಈ ದೇಶದಲ್ಲಿ ಒಂದು ಸಣ್ಣ ಉದ್ಯಮ ನಡೆಸ್ತಾ ಇದ್ದೀವಿ, ನಾವು ಇದರಿಂದ ಮುಂದೆ ಬೆಳಿತೀವಿ ಅನ್ನೋದನ್ನು ಗೌರ್ಮೆಂಟಿಗೂ ತೋರಿಸ್ಕೊಟ್ಟಂಗಾಗತ್ತೆ. 40% ಬ್ಯಾಕ್ ಬೋನ್ ಅನ್ನೋದು 60% ಆಗೋ ಚಾನ್ಸಸ್ ಇದೆ. ಗೌರ್ಮೆಂಟ್ ಎಷ್ಟು ಫೆಸಿಲಿಟಿ ಕೊಟ್ಟಿದೆ ಅಂತಂದರೆ, ಕೂತಿದ್ದ ಜಾಗದಲ್ಲಿ ಕೂತ್ಕೊಂಡು ನೀವು MSME register ಮಾಡ್ಬೋದು. 5,000 ರೂಪಾಯಿ ಲೋನ್ ತೊಗೊಳ್ಳೋದಕ್ಕೆ 3-4 ಜನ ಶ್ಯೂರಿಟಿ ಹಾಕಬೇಕಾಗಿತ್ತು ಎಲ್ಲ. ಇವತ್ತಿನ ದಿವಸ ನೀವು ಸ್ಟಾರ್ಟಪ್ ಮಾಡ್ತೀನಿ ಅಂತಂದ ತಕ್ಷಣ ನಿಮಗೆ ಫಂಡ್ಸ್ ಕೊಡೋರಿದ್ದಾರೆ. MSMEನಲ್ಲಿ ಅವರೇ ನಿಮ್ಮ ಮನೆ ಹತ್ರ ಬಂದು ನಿಮ್ಗೆ ಏನೇನು ಬೇಕೋ ಸಪೋರ್ಟ್ ಮಾಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಎಂಟರ್ಪ್ರಿನರ್ ಟ್ರೈನಿಂಗ್ ಕೊಡ್ತಾರೆ, ಪ್ಲಸ್ ಸ್ಕಿಲ್ ಡೆವಲಪ್ಮೆಂಟ್ ಇದೆ. ಇದನ್ನು ಯೂಸ್ ಮಾಡಿಕೊಂಡು ಯಾರು ಇಂಡಸ್ಟ್ರಿ ಮಾಡಬೇಕು ಅಂತಿದ್ದೀರಾ, ಬಿಸ್ನೆಸ್ಸಿಗೆ ಬರಬೇಕು ಅಂತಿದ್ದೀರಾ, ದಯವಿಟ್ಟು ಒಂದು ರಿಜಿಸ್ಟ್ರೇಷನ್ ಥರ ಮಾಡಿಕೊಂಡು ಒಂದು ಐಡೆಂಟಿಟಿ ತೊಗೊಳ್ಳಿ. ನೀವು 4 ಜನ ಕೆಲಸ ಕೊಡೋ ಥರ ಆಗಿ ನಿಮ್ಮಿಂದ 4 ಕಂಪ್ನಿಗಳು ಬೆಳೆಸಿ.